ಇವತ್ತು ಈ ಒಂದು ಚುನಾವಣೆ ಏನ್ ನಡೀತಾ ಇದೆ, ಕೆಲವು ಹೆಣ್ಣು ಮಕ್ಕಳು ತಾಯಂದಿರು ಕೂತಿದ್ದೀರಿ. ಕಾಂಗ್ರೆಸ್ನ ಸರ್ಕಾರ ಏನ್ ಬಂದಿದೆ, ನಾನು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿರೋದಕ್ಕೆ ನಮಗೇನು ಅಸೂಯೆ ಇಲ್ಲ. ಆದ್ರೆ ಅವರು ಹೋಗ್ತಾ ಇರ್ತಕ್ಕಂಥ ಮಾರ್ಗದ ಬಗ್ಗೆ ಎಲ್ಲೋ ಒಂದ್ ಕಡೆ ನಮಗೆ ಮುಂದೆ ರಾಜ್ಯ ಯಾವ ಪರಿಸ್ಥಿತಿಗೆ ಇವರು ತೆಗೆದುಕೊಂಡು ಹೋಗಬಹುದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಾನು ನಿಮ್ಮ ಕುಟುಂಬದ ತಾಯಂದಿರಿಗೆ, ಮಹಿಳೆಯರಿಗೆ ನಾನು ನಿಮ್ಮ ಮುಖಾಂತರ ಮನವಿ ಮಾಡೋದು, ಆಯ್ತಪ್ಪ ಇದೆಂಥದ್ದು ಐದು ಗ್ಯಾರಂಟಿ ಹೇಳ್ತಾ ಇದ್ದಾರಲ್ವೇ, ಐದು ಗ್ಯಾರಂಟಿಯಿಂದ ನಿಮ್ಮ ಆರ್ಥಿಕ ಶಕ್ತಿ ಎಷ್ಟು ಮಟ್ಟಕ್ಕೆ ಬೆಳೆದಿದೆ? ಎರಡು ಸಾವಿರ ರೂಪಾಯಿನಲ್ಲಿ ನನ್ನ ತಾಯಂದರು ಅದಕ್ಕೆ ತೃಪ್ತಿ ಆಗ್ತೀರಾ ನೀವು? ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಆಯಿತು, ನಿಮ್ಮನ್ನ ಇನ್ನೂ ಎರಡ್ ಎರಡ್ ಸಾವಿರ ರೂಪಾಯಿಗೆ ಬಹುಶಃ ಅರ್ಕುಲ್ಗುಂಡಲ್ಲೇ ಒಂದು ಬಾರಿ ನಡೀತು. ಕಾಂಗ್ರೆಸ್ನ ಅಭ್ಯರ್ಥಿ ಕಳೆದ ಬಾರಿ ಚುನಾವಣೆ ಸಂದರ್ಭದಲ್ಲಿ ವಿಧಾನಸಭೆ ಚುನಾವಣೆ ಆಗೋದಕ್ಕಿಂತ ಮುಂಚೆ ಇಲ್ಲಿ ಸೀರೆ ಹಂಚತಕ್ಕಂಥ ಕಾರ್ಯಕ್ರಮ ಮಾಡಿದ್ರು. ನೀವು ಮರ್ತು ಬಿಟ್ಟೇನೋ ಗೊತ್ತಿಲ್ಲ, ನಾನು ಇನ್ನೂ ನನ್ನ ತಲೆಯಲ್ಲಿ ಇಟ್ಕೊಂಡಿದ್ದೇನೆ. ಆ ಸೀರೆ ಹಂಚಲಿಕ್ಕೆ ಬಂದಾಗ ಆ ನೂಕ್ ನುಗ್ಲಾಗಿ ಹಲವಾರು ಹೆಣ್ಣು ಮಕ್ಕಳು ಪೆಟ್ಟು ತಿಂದಂಥದ್ದು ನಾನು ಪತ್ರಿಕೆಗಳಲ್ಲಿ ಗಮನಿಸಿದ್ದೇನೆ. ಇವತ್ತು ಈ ಸರ್ಕಾರಗಳು ಸ್ವಾತಂತ್ರ್ಯ ಬಂದು ನಲವತ್ತೈವತ್ತು ವರ್ಷ ನಿರಂತರವಾಗಿ ಕಾಂಗ್ರೆಸ್ನೇ ಸರ್ಕಾರ, ದೆಹಲಿಯಲ್ಲೂ ಕಾಂಗ್ರೆಸ್ ಸರ್ಕಾರ, ರಾಜ್ಯದಲ್ಲೂ ಕಾಂಗ್ರೆಸ್ನೇ ಸರ್ಕಾರ, ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿಯವರೆಗೆ. ಹಾಗಿದ್ರೆ ನಿಮ್ಮನ್ನ ಇನ್ನೂ ಕೈಯೊಡ್ಡ ಪರಿಸ್ಥಿತಿಗೆ ಯಾಕೆ ನಿಲ್ಲಿಸಿದ್ದಾರೆ? ನಿಮ್ಮನ್ನ ಆರ್ಥಿಕವಾಗಿ ಸದೃಢವಾಗಿ ಬೆಳೆಸಿ ಕೈ ಎತ್ತಿ ನಿಮ್ಮ ಅಕ್ಕಪಕ್ಕದ ಜನತೆಗೆ ಕಷ್ಟದಲ್ಲಿ ಕೊಡ್ತಕ್ಕಂಥ ಒಂದು ಶಕ್ತಿಯನ್ನ ನಿಮಗೆ ಇನ್ನೂ ಬೆಳೆಸದೆ, ಈಗಲೂ ನಿಮಗೆ ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತೇಳಿ ನಿಮ್ಮ ದುಡ್ಡದು, ಇಲ್ಲೇನು ಇವರೇನು ಕಷ್ಟ ಸಂಪಾದನೆ ಮಾಡಿರೋ ದುಡ್ಡು ಅದು, ನಿಮ್ಮ ತೆರಿಗೆ ಹಣ ನಿಮಗೆ ಎರಡ್ ಸಾವಿರ ರೂಪಾಯಿ ಆಸೆ ತೋರಿಸಿ ಮೊದಲು ಚುನಾವಣೆ ಸಂದರ್ಭದಲ್ಲಿ ಕೈಯಿಂದ ಕೊಡೋರು, ಈಗ ಚುನಾವಣೆ ಸಂದರ್ಭದಲ್ಲಿ ನಿಮ್ಮ ದುಡ್ಡನ್ನೇ ನಿಮಗೆ ಗ್ಯಾರಂಟಿ ಕಾರ್ಯಕ್ರಮ ಗ್ಯಾರಂಟಿ ಕಾರ್ಯಕ್ರಮ ನುಡದಂತೆ ನಡೆದಿದ್ದೇವೆ ನುಡಿದಂತೆ ನಡೆದಿದ್ದೇವೆ ಅಂತಾರೆ. ಇವತ್ತು ಆ ದುಡ್ಡೇನು ಕೊಡ್ತಾ ಇದ್ದಾರೆ, ಆ ದುಡ್ಡನ್ನ ಕೊಡಬೇಕಾದ್ರೆ ಏನು ಯಾವ ಬೆಲೆ ತೆರ್ತಾ ಇದ್ದಾರೆ ಯೋಚನೆ ಮಾಡಿದ್ದೀರಾ? ಇವತ್ತು ಈ ಸರ್ಕಾರ ಒಂದು ಲಕ್ಷದ ಐದು ಸಾವಿರ ಕೋಟಿ ಸಾಲ ಮಾಡಿದ್ದಾರೆ. ಈ ಒಂದೇ ವರ್ಷದಲ್ಲಿ ಒಂದು ಕೋಟಿ ಒಂದು ಲಕ್ಷದ ಐದು ಸಾವಿರ ಕೋಟಿ ಸಾಲ ಮಾಡಿ ಅದರಲ್ಲಿ ಐವತ್ತೆರಡು ಸಾವಿರ ಕೋಟಿ ಈ ಐದು ಕಾರ್ಯಕ್ರಮ ಕೊಡ್ತಾ ಇದ್ದಾರೆ. ಈ ಐವತ್ತೆರಡು ಸಾವಿರ ಕೋಟಿ ಸಾಲ ತೀರ್ಸರ್ ಯಾರು? ಈ ಒಂದು ಲಕ್ಷ ಕೋಟಿ ಸಾಲ ಮಾಡಿದ್ದಾರಲ್ಲ ಈ ವರ್ಷ, ಆ ಸಾಲ ತೀರಿಸಬೇಕಾದ್ರೆ ನೀವೇ. ಇವ್ರು ಇರ್ತಾರೆ ಇವತ್ತು, ನಾಳೆ ಹೋಗ್ತಾರೆ. ಆದ್ರೆ ಸರ್ಕಾರದ ಸಾಲ ಇವತ್ತು ಆರು ಲಕ್ಷದ ಎಂಬತ್ತೈದು ಸಾವಿರ ಕೋಟಿ ಹೋಗಿದೆ ಸರ್ಕಾರ ಮಾಡಿರೋ ಸಾಲ. ಈ ಸಾಲ ನಾವು ತೀರ್ಸಲ್ಲ, ಅವರು ತೀರ್ಸಲ್ಲ, ಕೊನೆಗೆ ನಿಮ್ ಜೋಬಿಗೆ ಕೈ ಹಾಕ್ತೀವಿ ಈ ಸಾಲ ತೀರಿಸ್ಲಿಕ್ಕೆ ಬರ್ಬಾದಾದಾಗ. ಇದು ಇರ್ತಕ್ಕಂಥ ಪರಿಸ್ಥಿತಿ. ಒಂದು ಲಕ್ಷ ಕೋಟಿ ಸಾಲ ತಗೊಂಡು ನಿಮ್ಗೆ ಐವತ್ತೆರಡು ಸಾವಿರ ಕೋಟಿ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅಂದ್ರೆ ಯಾರ ಮನೆಯಿಂದ ತಂದು ಕೊಟ್ಟಿದ್ದೀರಿ ದುಡ್ಡನ್ನ?
ನಿಮ್ಮ ದುಡ್ಡು ನಿಮಗೆ ಕೊಟ್ಟವ್ರು. ಆ ಓಲಿ ಆ ಎರಡ್ ಸಾವಿರ ರೂಪಾಯಿನಲ್ಲಿ ನಿಮ್ಮ ಕುಟುಂಬದ ಮಕ್ಕಳಿಗೆ ಶಿಕ್ಷಣ ಕೊಡಿಸ್ಲಿಕ್ಕೋ, ಇಲ್ಲಿ ಒಂದು ಗಂಡ ಹೆಂಡತಿ ಬಂದ್ರೆ ಇಲ್ಲಿ ಒಂದು ಮಗು ಕರ್ಕೊಂಬಂದ್ರು ವೇದಿಕೆ ಮೇಲೆ, ಇವತ್ತು ಆ ಮಗುಗೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಆಗಬೇಕು, ಸುಮಾರು ಮೂವತ್ತು ಲಕ್ಷ ಖರ್ಚು ಮಾಡಬೇಕು. ನಿಮ್ ಎರಡ್ ಸಾವಿರ ರೂಪಾಯಿನಲ್ಲಿ ಆ ಕುಟುಂಬ ಉಳಿತದ? ಅದನ್ನೇ ಹೇಳಿ ಅದನ್ನೇ ಹೇಳ್ತಾ ಇದ್ದೇನೆ. ಈಗ ಸಬ್ರಿಸ್ ನೀವೇನು ಸ್ಟಾಂಪ್ಸ್ ಅಂಡ್ ರಿಜಿಸ್ಟ್ರೇಷನ್ಗೆ ನೀವೇನಾದ್ರೂ ಒಂದು ಪತ್ರ ಪತ್ರಗಳನ್ನ ರಿಜಿಸ್ಟರ್ ಮಾಡಿಸ್ಬೇಕಾದ್ರೆ ಅದಕ್ಕೆ ದುಡ್ಡು ಎಷ್ಟು ಪಟ್ಟು ಏರಿಕೆ ಮಾಡಿದ್ರು, ನಿಮ್ಮ ಗೈಡ್ ಲೈನ್ಸ್ ವ್ಯಾಲ್ಯೂ ಅಂತ ಹೇಳಿ ಅದ್ರ ಬೆಲೆ ಏನು ಜಾಸ್ತಿ ಮಾಡ್ಕೊಂಡಿದ್ದಾರೆ, ಅದೆಲ್ಲ ಒಂದು ಮನೆ ಹಾಳಾಗೋಗ್ಲಿ. ಈಗ ಅದೆಂತದೋ ಸಾಯಂಕಾಲ ನೀವು ಕಷ್ಟಪಟ್ಟು ಮೊದಲು ಒಂದು ಕಾಲದಲ್ಲಿ ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ಮೇಲೆ ಊರಲ್ಲಿ ಮಲಗದ ಮೇಲೆ ಎಲ್ಲ ಒಂದ್ ಕಡೆ ಒಂದ್ ಏನೋ ಒಂದೇನೋ ನಿಮ್ಮ ಶ್ರಮಕ್ಕೆ ಒಂದ್ ಬಾಟ್ಲ್ ಕದ್ದು ಕುಡಿದು ಬಿಟ್ಟು ಬಂದು ಮನೆಗೆ ಹೋಗಿ ಮೆತ್ತಗೆ ಮಲಕೊಳ್ಳೋದು. ನಾವೆಲ್ಲ ಸಣ್ಣ ಮಕ್ಕಳಿದ್ದಾಗ ನೋಡಿರೋದು. ಈಗ ಬೆಳಗ್ಗೆ ಆರು ಗಂಟೆಗೆ stall open, tea stall open ಆದಂಗೆ ಈ ಮದ್ಯದ ಅಂಗಡಿ ರೇಟ್ ಇಲ್ಲಿ ತಗೊಂಡು ಹೋಗೋರೀಗ ನಿಮ್ಗೆ ಇಲ್ಲಿ ಎರಡ್ ಸಾವಿರ ಹೆಣ್ಮಕ್ಳು ಕೊಡ್ತೀವಿ ಅಂತ ಹೇಳಿ ಈಗ ದುಡಿಮೆ ಮಾಡ ಕುಟುಂಬಗಳ ಆ ಶ್ರಮಜೀವಿಗಳ ಜೋಬಿಗೆ ನಾಲ್ಕು ಸಾವಿರ ಐದು ಸಾವಿರ ರೂಪಾಯಿ ನಿಮ್ಮಿಂದ ಕಿತ್ಕೊಂಡು ಎರಡ್ ಸಾವಿರ ರೂಪಾಯಿ ಕೂಡ ದೊಡ್ಡ ವಿಷಯ ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೀನಿ. ಇದು ಈ ಸರ್ಕಾರದ ನಡವಳಿಕೆ ಏನಿದೆ, ಮುಂದಿನ ದಿನಗಳು ಏನಾಗ್ತದೆ, ಒಂದು ಅಭಿವೃದ್ಧಿ ಕಾರ್ಯಕ್ರಮ ಇಲ್ಲ, ಎಲ್ಲೂ ರಾಜ್ಯದಲ್ಲಿ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಇಲ್ಲ, ಯಾವುದೇ ರಸ್ತೆಗಳ ಕೆಲಸ ಇಲ್ಲ, ಕಟ್ಟಡಗಳ ಕೆಲಸ ಇಲ್ಲ. ಇದು ನಡೀತಾ ಇರತಕ್ಕಂಥ ಈ ಒಂದು ಸರ್ಕಾರದ ನಡವಳಿಕೆ ಏನಿದೆ, ಒಂದು ಮಾತನ್ನ ನಾನು ನಿಮ್ಮ ಮುಂದೆ ಇಡ್ಲಿಕ್ಕೆ ಬಯಸ್ತಾ ಇದ್ದೇನೆ ಈ ವೇದಿಕೆ ಮುಖಾಂತರ ನಾಡಿನ ಜನತೆಗೆ. ಇವತ್ತು BJP ಮತ್ತೆ JDS ನ ಹೊಂದಾಣಿಕೆ ಇದೆಯಲ್ಲ, ನಮ್ಮ ವೈಯಕ್ತಿಕವಾದಂತಹ ಸ್ಥಾನಮಾನಗಳನ್ನು ಪಡಿಬೇಕು ಅಂತ ಅಲ್ಲ. ದೇವೇಗೌಡರು ನೀವೇನ್ ಬೆಳೆಸ್ತಿರ್ತಾರೆ ಈ ಹೆಣ್ ಮಣ್ಣಿನ ಮಗ, ದೆಹಲಿಯ ಕೆಂಪು ಕೋಟೆನೋ ಆಳು ಬಂದಾಯ್ತು, ದೆಹಲಿಯ ಅಧಿಕಾರನೂ ಏನು ಅನ್ನೋದು ನೋಡಾಗಿದೆ. ಬಹುಶಃ ಅವತ್ತು ದೇವೇಗೌಡರು ಆ ಅಧಿಕಾರ ಬಿಟ್ಟು ಬಂದರಲ್ಲ, ಆ ಜಾಗದಲ್ಲಿ ಇನ್ ಯಾರೇ ಇದ್ದಿದ್ರು ಐದು ವರ್ಷ ಸಂಪೂರ್ಣವಾಗಿ ಅವರಿವರು ಕಾಲಿಡ್ಕೊಂಡು ಐದು ವರ್ಷ ಸಂಪೂರ್ಣವಾಗಿ ಅಧಿಕಾರ ನಡೆಸೋರು. ಆದ್ರೆ ದೇವೇಗೌಡರು ಸ್ವಾಭಿಮಾನಕ್ಕೆ ತಲೆಬಾಗ್ಲಿಲ್ಲ. ಏನ್ ತಪ್ಪು ಮಾಡಿದ್ರು ಅಂತ ಕಾಂಗ್ರೆಸ್ ಅವತ್ತು ಅವ್ರನ್ನ ಮುಖ್ಯ ಪ್ರಧಾನಮಂತ್ರಿ ಸ್ಥಾನ ಇಳಿಸಿದ್ರು? ಯಾವ ತಪ್ಪು ಮಾಡಿದ್ರು ಅಂತೇಳಿ ಪ್ರಧಾನಮಂತ್ರಿ ದೇವೇಗೌಡರು ನಾವೇ ಮಾಡುದು ಅಂತಾರೆ ಕಾಂಗ್ರೆಸ್ನವರು. ಆಯ್ತಪ್ಪ, ನೀವು ಮಾಡಿದ್ರ? ನೂರ ತೊಂಬತ್ತಾರು ಜನ ಕಾಂಗ್ರೆಸ್ ಹೊರತುಪಡಿಸಿ ಗೆದ್ದಿದ್ರು. ಅವರು ಒತ್ತಡ ಹಾಕಿ ದೇವೇಗೌಡರನ್ನು ಪ್ರಧಾನಮಂತ್ರಿ ಮಾಡಿದ್ರು. ಪ್ರಧಾನಮಂತ್ರಿಗಿರಿಂದ ಇಳಿಸಿದವರು ಕಾಂಗ್ರೆಸ್ನವರು. ಏನಕ್ಕೆ ಇಳಿಸ್ದು ಅಂತೇಳಿ ಇವತ್ತವರೆಗೆ ಯಾರಾದ್ರೂ ಸತ್ಯ ಹೇಳಿದ್ರ? ಅವರು ಸತ್ಯವೇನ ಮನೆ ದೇವರು ಅಂತಾರೆ, ದೇವೇಗೌಡರು ಬರೀ ಸುಳ್ಳು ಹೇಳ್ತಾರೆ ಅಂತಾರೆ. ಪಾಪ ಇಲ್ಲೇ ಬೆಳೆದಂತ ನಮ್ಮ ನಾಯಕರು. ಇವತ್ತು ದೇವೇಗೌಡರನ್ನು ಯಾಕೆ ಇಳಿಸಿದ್ರು ಕಾಂಗ್ರೆಸ್ನವರು ಪ್ರಧಾನಮಂತ್ರಿ ಸ್ಥಾನದಿಂದ? ಏನೋ ದುಡ್ಡು ಹೊಡೆದಿದ್ರ, ಇಲ್ಲ ದೇಶಕ್ಕೆ ದ್ರೋಹ ಮಾಡಿದ್ರ? ಯಾಕೆ ಇಳಿಸಿದ್ರು? ಅವತ್ತು ಅವರ ಅವರ ಆಡಳಿತ ಎಲ್ಲ ಕೊಂಡಾಡಿದ್ರು. ಮಾಧ್ಯಮಗಳಲ್ಲಿ ಅವರ ಬಗ್ಗೆ ದೊಡ್ಡ ಮಟ್ಟದ ಪ್ರಚಾರ ದೊರಕಲಿಲ್ಲ ಅಷ್ಟೆ. ಇವತ್ತು ನರೇಂದ್ರ Modi ದೇವೇಗೌಡರನ್ನ ನೀವು ನೋಡ್ ನೋಡಿದ್ರಿ ಮೊನ್ನೆ, ಅವ್ರನ್ನ ಚೇರ್ ಹಾಕಿ ಕೂರಿಸಿ ಪ್ರಧಾನಮಂತ್ರಿ ಕಚೇರಿನಲ್ಲಿ ನಮ್ಮಗಳನ್ನು ಜೊತೆಲಿ ನಿಲ್ಲಿಸ್ಕೊಂಡು ಒಬ್ಬ ತಂದೆಯನ್ನ ಕೂರಿಸಿ ಮಗ ಹಿಂದ್ಗಡೆ ನಿಂತು ಫೋಟೋ ತೆಗೆಸ್ಕೊಂಡಾಗೆ ದೇವೇಗೌಡರು ಗೌರವ ಇವತ್ತು ಕೊಡ್ತಾ ಇದ್ದಾರೆ ನರೇಂದ್ರ Modi ಅಂದ್ರೆ ಅದಕ್ಕೆ ಕಾರಣ ನೀವು ಬೆಳೆಸಿರ್ತಕ್ಕಂಥ, ನೀವು ಈ ಮಟ್ಟಕ್ಕೆ ತಂದಂತ ಆ ಕೀರ್ತಿ ಈ ಜಿಲ್ಲೆಯ ಜನತೆ ಹೋಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಇವತ್ತು ಇದರೆಲ್ಲದರ ಹಿನ್ನೆಲೆಯಲ್ಲಿ ಕೈ ಜೋಡಿಸಿ ನಿಮಗೆ ಮನವಿ ಮಾಡ್ತೇನೆ. ಇವತ್ತು BJP JDS ನ ಹೊಂದಾಣಿಕೆಯನ್ನು ನಾನು ಮಾಡಿರ್ತಕ್ಕಂಥದ್ದು. ನಾನು ಸಂಪೂರ್ಣವಾಗಿ ಅಧಿಕಾರ ಪಡೀಲಿಕ್ಕೆ ಆಗಲಿಲ್ಲ. ನಾನು ದೇವರು ಎರಡು ಬಾರಿ ನನಗೆ ಅವಕಾಶ ಕೊಟ್ಟ. ಆ ಎರಡು ಬಾರಿ ಅವಕಾಶ ಕೊಟ್ಟಾಗಲೂ ಇಪ್ಪತ್ತು ತಿಂಗಳು ಒಂದು ಬಾರಿ, ಹದಿನಾಲ್ಕು ತಿಂಗಳು ಒಂದು ಬಾರಿ ಆಗಲೂ ರೈತರ ಸಾಲ ಮನ್ನಾ ಮಾಡಿಕೊಟ್ಟೆ. ಅದಷ್ಟೇ ಅಲ್ಲ, ಐವತ್ತಾರು ಸಾವಿರ ಕುಟುಂಬಗಳಿಗೆ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಕೊಟ್ಟಿದ್ದೇನೆ. ಆ ಸಂದರ್ಭದಲ್ಲಿ ಈ ಕಳೆದ ಹದಿನಾಲ್ಕು ವರ್ಷದಲ್ಲಿ ಬಂದಂತ ಸರ್ಕಾರಗಳು ಎಷ್ಟು ಕುಟುಂಬಗಳ ಮಕ್ಕಳಿಗೆ ಕೆಲಸ ಕೊಟ್ಟಿದ್ದಾರೆ ಇವತ್ತು ದಯವಿಟ್ಟು ಕೇಳಿ ಅವ್ರನ್ನ, ಕಾಂಗ್ರೆಸ್ನವ್ರನ್ನ ಕೇಳಿ, ಬೇರೆಯವ್ರನ್ನ ಕೇಳಿ. ನಾವು ಯಾವ ರೀತಿ ನಡ್ಕೊಂಡಿದ್ದೇವೆ ನಿಮ್ ಗಮನಕ್ಕೆ ನಾನು ತರ್ತಾ ಇದ್ದೇನೆ. ನೀರಾವರಿ ಕೆಲಸ ಇರ್ಬೋದು, ರಸ್ತೆಗಳ ಕೆಲಸ ಇರ್ಬೋದು. ಬಹುಶಃ ಅರಕಲಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ಆರು ಎಲೆಕ್ಟ್ರಿಕ್ ಸಬ್ಸ್ಟೇಷನ್ ಕೊಟ್ಟಿರ್ಬೋದು ಅವತ್ತು ಎರಡ್ ಸಾವಿರದ ಆರು ಎರಡ್ ಸಾವಿರದ ಏಳರಲ್ಲಿ ಅರಕಲಗೂಡು ತಾಲೂಕಿಗೆ. ಅದಷ್ಟೇ ಅಲ್ಲ, ಹಲವಾರು ನೀರಾವರಿ ಯೋಜನೆಗಳನ್ನು ಮುಂದುವರಿಸಿದ್ದೇವೆ. ರಸ್ತೆಗಳ ಕೆಲಸವೂ ಆಗಿರ್ತಕ್ಕಂಥದ್ದು. ಮಂಜಣ್ಣನೂ ಅವ್ರು ಹೇಳ್ದಂಗೆ ಅವ್ರ ಕಾಲದಲ್ಲೂ ಕೆಲವು ಕೆಲಸಗಳು ಅವರು ಮಾಡಿಸಿದ್ದಾರೆ. ಆದರೆ ಇವತ್ತು ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ನಮಗೆ ಸಿಕ್ಕಂತ ಕಡಿಮೆಯ ಅಥವಾ ಅವಧಿಯಲ್ಲಿ ಪ್ರಾಮಾಣಿಕವಾಗಿ ದುಡಿಮೆ ಮಾಡಿದ್ದೇವೆ. ನಮ್ಮ ಹಳ್ಳಿಯ ಹೆಣ್ಣು ಮಕ್ಕಳು, ನಾನು ಗ್ರಾಮ ವಾಸ್ತವ್ಯ ಮಾಡಬೇಕಾದ್ರೆ ಈ ಒಂದು ಸಾರಾಯಿ ನಿಲ್ಸಪ್ಪ ಅಂತಕ್ಕಂಥ ಮಾತು ಹೇಳಿದ್ರು. ಹಳ್ಳಿಯ ಹೆಣ್ಣು ಮಕ್ಕಳಿಗೆ ಗೌರವ ಸಲ್ಲಿಸಲಿಕ್ಕೆ ಯಾವ ಒಂದು ಕಳಪೆ ಸಾರಾಯಿಯನ್ನ ಮಾರಾಟ ಮಾಡ್ತಾ ಇದ್ರು. ಅದನ್ನು ಕುಡಿದು ಹಲವಾರು ಕುಟುಂಬದಲ್ಲಿ ಸಾವು ನೋವುಗಳಾಗ್ತಾ ಇತ್ತು. ಸಾರಾಯಿಯನ್ನು ಸಂಪೂರ್ಣ ಈ ರಾಜ್ಯದಲ್ಲಿ ನಿಷೇಧ ಮಾಡೋದು. ಇನ್ನ ಲಾಟ್ರಿ ಸಂಪೂರ್ಣವಾಗಿ ಬಂದ್ ಮಾಡಿದ್ರೆ ಇವತ್ತೇನಾಗಿದೆ, ಎಂಥವು I P L cricket ದಂಧೆ ನಿಮ್ಮ ಹಳ್ಳಿಗಳಲ್ಲಿ ನೀವು ಬೆಳೆಸಿರ್ತಕ್ಕಂಥ ನಿಮ್ಮ ಮಕ್ಕಳು ಆ ಕ್ರಿಕೆಟ್ ಬೆಟ್ಟಿಂಗ್ ದಂಧೆಗೆ ಹೋಗಿ ಮನೆ ಮಠ ಎಲ್ಲ ಹಾಳು ಮಾಡ್ಕೊತಾ ಇದ್ದಾರೆ. ರಕ್ಷಣೆ ಕೊಡೋರು ಯಾರು ಇಲ್ಲ ಬಡವರಿಗೆ. ಇದು ಈಗಿರ್ತಕ್ಕಂಥ ಸರ್ಕಾರಗಳು. ಇವತ್ತು ನಾನು ಈ ಒಂದು ಮೈತ್ರಿಗೆ ನಾವು ತೀರ್ಮಾನ ಮಾಡಿದ್ದು, ಸ್ವತಂತ್ರವಾಗಿ ನಮಗೆ ಐದು ವರ್ಷ ಸರ್ಕಾರ ಕೊಟ್ಟಿದ್ರೆ ಇವತ್ತು ಈ ರಾಜ್ಯವನ್ನ ದೇಶದಲ್ಲೇ ಮೊದಲನೇ ಸ್ಥಾನದಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಎಲ್ಲಾ ರೀತಿಯ ಆರ್ಥಿಕ ಶಕ್ತಿ ಈ ನಾಡಿನ ಜನತೆಗೆ ಜನತೆ ಈ ಸರ್ಕಾರ ಕೊಟ್ಟಿದ್ದಾರೆ. ನಾವು ದುಡ್ಡಿಗೆ ಇನ್ನೊಬ್ಬರ ಮುಂದೆ ಹೋಗಿ ಕೈ ಬಡ್ಡು ಬೇಡಬೇಕಾಗಿಲ್ಲ. ನಮ್ಮ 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 ತೆರಿಗೆ, ನಮ್ಮ ದುಡ್ಡು ಎಲ್ಲ ಘೋಷಣೆ ಮಾಡ್ಕೊಂಡು ಹೊರಟವರಲ್ಲ. ಈ ಘೋಷಣೆಯಿಂದ ದುಡ್ಡು ಬರಲ್ಲ, ಈ ಘೋಷಣೆಗಳಿಂದ ದುಡ್ಡು ಸಿಗಲ್ಲ ನಿಮಗೆ. ರಾಜಕೀಯ ಇದ್ರಲ್ಲೂ ನಿಮ್ಮ ಯೋಗ್ಯತೆಗೆ ಸರ್ಕಾರ ನಡೆಸಬೇಕಾದ್ರೆ ನೀವು ನಮ್ಮ ನಾಡಿನ ಜನತೆ ಕೊಟ್ಟಿರ್ತಕ್ಕಂಥ ತೆರಿಗೆ ಹಣವನ್ನ ಲೂಟಿ ಹೊಡಿದೆ ಎಂತ ಪರ್ಸೆಂಟೇಜ್ಗಳವಲ್ಲ, ನಲವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಕಾಂಟ್ರಾಕ್ಟರ್ಗಳಿದ್ರೆ ಅನುಭವಿಸಿರಿ. ರೇವಣ್ಣ ಲೋಕೋಪಯೋಗಿ ಮಂತ್ರಿ ಇದ್ದಾಗ, ನಾನು ಮುಖ್ಯಮಂತ್ರಿ ಇದ್ದಾಗ, ಯಾರಾದರೂ ಒಬ್ಬ ಕಾಂಟ್ರಾಕ್ಟ್ರು ನಿಮ್ಮ ಕೆಲಸ ಮಾಡಿದಂತ ಬಿಲ್ ಅನ್ನ ಪಡಿಬೇಕಾದ್ರೆ, ದುಡ್ಡು ಪಡಿಬೇಕಾದ್ರೆ ಒಂದು ಬಿಡಗಾಸನ್ನ ಏನಾದರೂ ಪರ್ಸೆಂಟೇಜ್ ಲೆಕ್ಕದಲ್ಲಿ ಕೊಡಿ ಅಂತ ಕೇಳಿದ್ವ? ಮನೆ ಬಾಗಿಲಿಗೆ ಪ್ರತಿ ತಿಂಗಳು ಮೂವತ್ತನೇ ತಾರೀಕು ಕಾಂಟ್ರಾಕ್ಟರ್ಗಳು ಮನೆಗೆ ದುಡ್ಡು ಕೊಡ್ಸಿವು. ಇದು ನಾವು ಮಾಡಿರ್ತಕ್ಕಂಥ ಕೆಲಸ. ಇನ್ನೊಬ್ರು ತಲೆ ಹೊಡೆಯೋ ಕೆಲಸ ಮಾಡಲಿಲ್ಲ, ಪ್ರಾಮಾಣಿಕವಾಗಿ ದುಡಿಮೆ ಮಾಡಿದ್ದೇವೆ. ಅದರಿಂದ ಇವತ್ತು ಈ ರಾಜ್ಯದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು, ರೈತರ ಸಮಸ್ಯೆಗಳಿಗೆ ಏನಾದರೂ ಮಾಡಿ ಇವತ್ತು ನಾವು ಕೇಂದ್ರದಲ್ಲಿ ನರೇಂದ್ರ Modi ಅವರು ಪ್ರಧಾನಮಂತ್ರಿ ಆಗೋದನ್ನ ಯಾರೂ ತಪ್ಪಿಸ್ಲಿಕ್ಕಾಗಲ್ಲ ಅಂತಕ್ಕಂಥದ್ದು ದೇಶದಲ್ಲಿ ಇವತ್ತೇನು ಚರ್ಚೆ ಮಾಡ್ತಾ ಇದ್ದಾರೆ.